R R S News Gauribidanur ವರದಿ. ಗೌರಿಬಿದನೂರು ನಗರದ ಕಲಾಭವನದಲ್ಲಿ ಪೊಲೀಸ್ ಇಲಾಖೆಯಿಂದ ಶಾಂತಿ ಸಭೆ. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆಯ ಸಲಹೆಯಂತೆ ನಡೆದುಕೊಂಡು ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಆಯೋಜಕರು ಕ್ರಮ ವಹಿಸಬೇಕೆಂದು ಗೌರಿಬಿದನೂರು ನಗರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್ ರವರು ತಿಳಿಸಿದರು. ಈ ಸಮಯದಲ್ಲಿ ವೃತ್ತ ನಿರೀಕ್ಷಕರಾದ ಕೆಪಿ ಸತ್ಯನಾರಾಯಣರವರು, ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ರಮೇಶ್ ಗುಗ್ಗಿರಿಯವರು, ಲಲಿತಮ್ಮನವರು, ಚಂದ್ರಕಲಾರವರು ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮಾಡೋದಕ್ಕೆ ಹೇಳಿದಾಗ ಅವ್ರು ಸಿಂಗಲ್ ವಿಂಡೋ ನಮ್ಗೆ ಕೆ ಇ ಬಿ ಬಿಲ್ ಕಟ್ಟೋದಕ್ಕೆ ಅಲ್ಲಿ ಆಗೋದಿಲ್ಲ, ಕಂಪ್ಯೂಟರಲ್ಲೇ ಕಟ್ಟಬೇಕಂತ ಹೇಳಿದ್ದಾರೆ. ಅದಕ್ಕೆ ನೀವು ಕೆ ಇ ಬಿನಲ್ಲಿ ಹೋಗಿ ನಾವು ಹೇಳಿರ್ತೀವಿ, ಅಲ್ಲಿ ಹೋಗಿ ಬೇಗನೆ ಬಿಲ್ ಕಟ್ಟೋದಕ್ಕೆ ನಿಮ್ಗೇನು ತಡೆ ಮಾಡೋದಿಲ್ಲ. ಬಿಲ್ ಕಟ್ಕೊಂಡು ಮತ್ತೆ ಅವ್ರನ್ನ ಒಬ್ಬನ ಕರ್ಕೊಂಬಂದು ಇಲ್ಲಿ ಕುಡ್ಸ್ಕೊಂಡಿದ್ದೆ, ಬಿಲ್ ಕಟ್ಕೊಂಬಂದು ನಮ್ಮಲ್ಲಿ ಕೊಟ್ಟರೆ ನಾವು ನಾವು ಮತ್ತು ನಗರಸಭೆಯವರು ನಿಮಗೆ ಇದು ಪರ್ಮಿಷನ್ ಕೊಡ್ತೀವಿ. ಪರ್ಮಿಷನ್ನು ನಿಮಗೆ ಕಂಡೀಷನ್ ಆಗಿ ಎಲ್ಲ ಕಂಡೀಷನ್ಸ್ ಇರ್ತದೆ. ಆ ಕಂಡೀಷನನ್ನು ನೀವು ಪಾಲನೆ ಮಾಡಬೇಕು. ನೀವು ಪಾಲನೆ ಮಾಡಿಲ್ಲ ಅಂದರೆ ನಿಮಗೆ ನಿಮ್ಮ ನಿಮ್- ನಿಮ್ಮ ನೀವೆಲ್ಲ ಒಳ್ಳೆಯವರು ಇರ್ತೀರಿ. ಯಾರೋ ಒಬ್ಬನ ಕಿಡಿಗೇಡಿ ಬಂದಿರ್ತಾನೆ, ಆ ಕಿಡಿಗೇಡಿಯಿಂದ ಎಲ್ಲಾನು ಕೆಟ್ಟ ಹೆಸರು ಬರ್ತದೆ. ಆ ಕೆಟ್ಟ ಹೆಸರನ್ನ ಯಾರು ತರಿಸ್ಕೊಳಕ್ ಹೋಗ್ಬೇಡಿ. ನೀವು ಎಲ್ಲ ಗೌರಿಬಿದನೂರು ಜನರೆಲ್ಲರೂ, ಸಾರ್ವಜನಿಕರೆಲ್ಲರೂ ಮತ್ತು ಗಣೇಶನ ಬಂದಿರೋರು ಮತ್ತು ಈದ್ ಮಿಲಾದ್ ಬಂದಿರೋ ಎಲ್ಲರೂ ಇಲ್ಲಿ ಜನ ಒಳ್ಳೆ ಜನ, ಗೌರಿಬಿದನೂರು ಜನ ಸ ಜನ ಎಲ್ಲ ಕಡೆ ನೋಡಿದ್ರು ಗೌರಿಬಿದನೂರು ಜನ ಒಳ್ಳೆ ಜನ, ಹೇಳಿದ ಮಾತು ಕೇಳ್ತಾರ. ಯಾವುದೇ ಒಂದು ಮಾಡಬಾರ್ದು ಅಂದ್ರೆ ಅದರಲ್ಲಿ ಹೋಗೋದಿಲ್ಲ. ಆದಷ್ಟು ನಿಮ್ಮ ಇಲ್ಲಿನ ಜನ ಒಳ್ಳೆ ಜನ ಇದ್ದೀರಿ. ಅದಕ್ಕೆ ನೀವು ಬೇರೆ ಕಡೆ ಜನ ಬ- ಬಂದವ್ರನ್ನ ಸ್ವಲ್ಪ ತಡೆ ಮಾಡ್ಬೇಕು. ಅವ್ರಿಗೆಲ್ಲ ಸ್ವಲ್ಪ ನೀವೇ ಆ, ಆಯೋಜಿಸ್ಬೇಕು. ಪೊಲೀಸ್ವರೆಗೂ ಬಿಡಬಾರ್ದು. ಪೊಲೀಸ್ವರ್ ಬಿಟ್ಟು ಪೊಲೀಸ್ವರೆಗೂ ಬಿಟ್ಕೊಂಡ್ರೆ ನೀವು ನಿಮ್ಗೆ ಕೆಟ್ಟ ಹೆಸರು ಬರ್ತದೆ. ಅದಕ್ಕೆ ನೀವೇ ಅವ್ರನ್ನ ಸರಿಪಡಿಸ್ಕೊಬೇಕು. ಮೆರವಣಿಗೆ ಆಗಲಿ, ಮತ್ತೆ ಗಣೇಶ ಕೂ- ಕೂರಿಸುವಾಗಲಿ, ಮತ್ತೆ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಾಗಲಿ, ಅವ್ರು ಬಂದು ಬೇ ಬೇರೆ ಒಂದು ಯಾವುದೋ ಒಂದು ಕಿಡಿಗೇಡಿ ನಿನ್ ಕೆಟ್ಟ ಹೆಸರು ಬರ್ಬೇಕಂತ ಮಾಡ್ತಾನೆ, ಅವನ್ನ ನೀವೇ ಸ್ವಲ್ಪ ಅದ್ಬಸ್ತು ಮಾಡಿ ಅವನ್ನ ಸ್ವಲ್ಪ ಇದು ಮಾಡಿ. ನೀವು ಆಗಿಲ್ಲ ಅಂತ ಪಕ್ಷದಲ್ಲಿ ನಾವು ತಗೊಂತೀರಿ. ಆದಷ್ಟು ನೀವು ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬ ಅಕ್ಕ ಹಿಂದೆ ಮುಂದೆ ಬರೋದ್ರಿಂದ ನೀವೆಲ್ಲರೂ ಸಾರ್ವಜನಿಕರು ಸಾರ್ವಜನಿಕರಿಗೆ ಮತ್ತು ಶಾಂತಿ ಈ ದಿನ ಶಾಂತಿ ಸಭೆ ಮಾಡ್ತಾ ಇದ್ರಿ. ಶಾಂತಿ ಸಭೆ ಏನಂದ್ರೆ ಏನೇ ಅವ ಅಹಿತಕರ ಘಟನೆಗಳು ಸಂಭವಿಸಬಾರ್ದು ನಿಂತು ಮತ್ತೆ ಗ- ಗೌರಿಬಿದನೂರು ಜನ ಒಳ್ಳೆಯವರಂತ ಆ, ಎಲ್ಲರೂ ಎಲ್ಲರ ಮನಸ್ಸಲ್ಲೂ ಬರಬೇಕು. ಯಾ ಬೇರೆ ಕಡೆ ಎಲ್ಲ ಗಲಾಟೆಗಳು ಅವು ಇವು ಇದ್ರೆ ಗೌರಿಬಿದನೂರಲ್ಲಿ ಏನಿಲ್ಲಪ್ಪ, ಶಬ್ ನಿಶಬ್ದವಾಗಿ ಅಂತ ದೊಡ್ಡ ಗಣಪತಿನೇ ಮಾಡ್ತಾರ, ಬೈಪಾಸ್ ಗಣಪತಿ ಚ- ಚ- ಮಾಡ್ತಾ ಇದ್ದಾರೆ. ಅದು ಒಳ್ಳೆ ಗಣಪತಿ ಮಾಡ್ತಾ ಇದಾರೆ. ಅಂಥದ್ದೇ ಗಲಾಟೆಗಳಿಲ್ಲಪ್ಪ, ಸಣ್ಣ ಪುಟ್ಟ ಗಲಾಟೆಗಳು ಬೇರೆ ಕಡೆ ಎಲ್ಲ ಆಗಿರ್ತದೆ. ಅದಕ್ಕೆ ನೀವು ಗೌರಿಬಿದನೂರಿನಲ್ಲಿ ಇರುವ ನೀವು ಸಾ ಹಬ್ಬ ಹಬ್ಬ ಆಚರಿಸ್ತೀರ, ಗಣೇಶನ ಹಬ್ಬ ಆಚರಿಸ್ತಿರಂತ ಗೌರಿ ಗಣೇಶ ಹಬ್ಬ ಆಚರಿಸುವಾಗ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡುವಾಗ ನಮಗೆ ಲೀಸ್ಟ್ ಕೊಡಬೇಕು. ಮತ್ತೆ ಆ, ನೀವು.
ಗಣೇಶನ ಕುಳಿಸಿರೋ ಸ್ಥಳದಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ ಅಳವಡಿಸಿದ್ರೆ ನಿಮಗೆ ಒಳ್ಳೆಯದು. ಏನೋ ಒಂದು ಅವಘಡ ನಡೀತು, ಏ ಅವನ ಯಾವನ ಕುಡಿದು ಬಂದು ಸಹ ಬಿದ್ದು ಸಾಯ್ತಾನ, ಅವಾಗ ಯಾರೋ ಯಾರೋ ಒಬ್ಬರು ಬರ್ತಾರ, ಸರ್ ನೀವು ಗೌರಿ ಗಣೇಶ ಆಯೋಜಿಸಿರೋರೆ ಅವ್ರನ್ನ ಹೊಡೆದು ಸಾಯಿಸಿದ್ದಾರೆ ಸರ್ ಅಂತ ಬರ್ತದ. ಏನು ಆಗೋದು ಬೇಡ. ಅದೆಲ್ಲ ಈಗ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಆದರೆ ನಾವು ಅದನ್ನ ನಾವು ನಿಮ್ಮ ನಿಮ್ಮ ನಿಮಗೆ ಒಳ್ಳೆ ಒಳ್ಳೆ ಹೆಸರಿರ್ತದೆ. ನಿಮ್ಗೆ ಯಾವುದೇ ಒಂದು ಅಹಿತಕರ ಘಟನೆಗಳು ಎಲ್ಲನೂ ಆ ತಡೆಗಟ್ಟುತ್ತದೆ. ಸಿ ಸಿ ಕ್ಯಾಮ್ರಾ ಆದಷ್ಟು ಸಿ ಸಿ ಕ್ಯಾಮ್ರಾಗಳು ಅಳವಡಿಸಿ, ವಿದ್ಯುತ್ ವೈರ್ಗಳೆಲ್ಲ ಸ್ವಲ್ಪ ಕ್ಲೀನಾಗಿ ಏನಾದರೂ ಲೀಕೇಜ್ ಇದ್ರೆ ಟೇಪ್ ಹಾಕ್ಸೋದು ಮತ್ತೆಲ್ಲ ನೀವು ಎಲ್ಲ ಚೆಕ್ ಮಾಡ್ಬೇಕು, ದಿನ ಪ್ರತಿದಿನ ಚೆಕ್ ಮಾಡಬೇಕು. ಮತ್ತೆ ಲೈಟಿಂಗ್ ಲೈಟಿಂಗ್ಸ್ ಬಂದಿಲ್ಲ ಅಂದ್ರೆ ಆ ಲೈಟಿಂಗ್ಸ್ ಯಾವನು ಯಾರೋ ಹೋಗ್ತಾನ, ಅವನು ಹೋಗಿ ಆ ಲೈಟಿಂಗ್ಸ್ ಅಲ್ಲಿ ಲೈಟ್ ಹಾಕೋಣ ಅಂತ ಹೋಗ್ತಾನೆ. ಅದನ್ನ ನೀವು ಯಾರ ಯಾರ ಅರಿವಿರೋನ್ ಮಾತ್ರ ಆ ಲೈಟ್ ಲೈಟಿಂಗ್ಸ್ ಅಲ್ಲಿ ಹೋಗ್ಬೇಕು. ಯಾ ಪ್ರತಿಯೊಬ್ಬರಿಗೂ ನೀನ್ ಮಾಡೋ ನಾನು ಮಾಡೋ ಅಂತ ಯಾರು ಹೇಳ್ಬಾರ್ದು. ಯಾರೋ ಒಬ್ಬ ಅಲ್ಲಿ ನಿಯೋಜಕರು ಇರ್ತಾರ, ಅವರೇ ಇದಕ್ಕೆಲ್ಲಾನು ಕಾರಣಕರ್ತರಾಗ್ತಾರ. ಏನೇ ಒಂದು ಆ ಘಟನೆ ನಡೆದ್ರೆ ಅವರ ನಿಯೋಜಕರು ಯಾರು ಇರ್ತಾರ, ಪರ್ಮಿಷನ್ ತಗೊಂಡಿರ್ತಾರ, ಪರ್ಮಿಷನ್ ಎಲ್ಲ ಐದಾರು ಜನ ಹೆಸರು ಕೊಟ್ಟಿರ್ತೀರಿ, ಅವ್ರ ಅವರೇ ಇದಕ್ಕೆಲ್ಲಾನು ಕಾರಣಕರ್ತರಾಗ್ತಾರ. ಅದೆಲ್ಲ ಆಗೋದಿಕ್ಕೆ ನೀವು ಬಿಡಬೇಡಿ. ಒಳ್ಳೆ ಗೌರಿ ಗಣೇಶ ಹಬ್ಬ ಹೋದ ವರ್ಷ ಎರಡು ವರ್ಷ ಮೂರು ವರ್ಷ ಫಸ್ಟ್ ವರ್ಷ ಸ್ವಲ್ಪ ಇದಾಯ್ತು, ಮೂ ಎರಡು ಮೂರು ಎರಡು ವರ್ಷದಿಂದನೂ ಚೆನ್ನಾಗಿ ಇಲ್ಲಿ ಒಳ್ಳೆ ಗಣೇಶ ಮೂರ್ತಿನ ಸ್ಥಾಪನೆ ಮಾಡಿಸಿ ಒಳ್ಳೆ ಮೆರವಣಿಗೆ ಮತ್ತೆ ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮಾಡಿದ್ರಿ. ನಮಗೂ ಬಹಳ ಸಂತೋಷ ಆಯ್ತು. ನಮ್ಮ ಸಾಹೇಬ್ರು ಯಾವಾಗಲೂ ಹೇಳ್ತಾರೆ ಒಳ್ಳೆ ಇದು ಮಾಡಿದ್ದಾರೆ, ಒಳ್ಳೆ ಗಣೇಶ ಬೈಪಾಸ್ ಗಣೇಶ ಒಳ್ಳೆ ಇದು ಮಾಡಿದಾರಪ್ಪ ಅಂತ ಎರಡು ವರ್ಷದಿಂದನೂ ಅವ್ರು ಹೇಳ್ತಾರೆ. ಫಸ್ಟ್ ವರ್ಷ ಸ್ವಲ್ಪ ಕೊಟ್ಟರು, ಯಾರೋ ಕಿಡಿಗೇಡಿಗಳು ಮಾಡಿದ್ದಷ್ಟೇ, ನೀವಲ್ಲ, ಯಾರೋ ಮಧ್ಯದಲ್ಲಿ ಯಾರೋ ಬಂದು ಕಿಡಿಗೇಡಿ ಮಾಡಿದ್ದು ಅದು ಬಿಟ್ಟರೆ ನೀವೇನು ಆಯೋಜಕರಲ್ಲ. ಅದೇ ರೀತಿ ಈಗನು ನೀವು ಮಾಡ್ತೀರಂತ ಒಳ್ಳೆ ಗಣಪತಿ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಎರಡೂ ಚೆನ್ನಾಗಿ ಆಚರಣೆ ಮಾಡ್ತೀರಿ ಅಂತ. ಮತ್ತೆ ಎಲ್ಲ ಗೋ ಹಿಂದೂ ಮತ್ತು ಮುಸಲ್ಮಾನ್ ಜನಾಂಗದವರು ಅಣ್ಣ ತಮ್ಮಂದ್ರಂಗೆ ಯಾವುದೇ ಒಂದು ಪ್ರಶ್ನೆ ಹೋದ್ರೂ ಒಂದು ಕಿರಿಕಿರಿ ಆಗುವಂಗೆ ಮಾಡಬಾರ್ದು. ಕಿರಿಕಿರಿ ಆಗುತ್ತ ಜಾಗದಲ್ಲಿ ಏನಾರ ಪೊಲೀಸ್ನವ್ರು ಹೇಳಿದ್ರೆ ಕೇಳಬೇಕು. ಅದರಲ್ಲಿ ನೀವು ನಡ್ಕೊಂಡು ಅದೇ ರೀತಿ ಪೊಲೀಸ್ನವ್ರು ಇದು ಒಳ್ಳೇದಕ್ಕೆ ಕೇಳ್ತಾ ಇದಾರಪ್ಪ ಅಂತ ತಿಳ್ಕೊಬೇಕು. ನೀವು ಯಾವುದೋ ಮನೋಭಾವಕ್ಕೆ ಇಲ್ಲಿ ಅಲ್ಲಪ್ಪ ಇಲ್ಲಿ ನಾವು ಬಂದ್ರೆ ಇದು ಮಾಡ್ತಾರ ಅನ್ನೋದಕ್ಕೆಲ್ಲ ಯಾವ ಯಾವುದೋ ಒಂದು ಅಲ್ಲೊಂದು ಸಂದರ್ಭ ಉಂಟಾಗುತ್ತೆ ಅಂದ್ಬಿಟ್ಟು ನಿಮ್ಗೆ ಹೇಳ್ತಾರೆ. ಅದು ಬಿಟ್ರೆ ಬೇರೆ ಉದ್ದೇಶಪೂರ್ವವಾಗಿ ನೀ ನಮ್ಗೆ ಇಲ್ಲಿಂದ ಕಳಿಸ್ತಾರಂತ ತಿಳ್ಕೊಂಬೇಡಿ. ಆ ಸಂದರ್ಭ ಬಿಟ್ಟು ಸ್ವಲ್ಪ ಮುಂದೆ ಹೋಗಿ ಇನ್ನೂ ಒಂದು ಅವರು ಎರಡು ಅವರು ಡ್ಯಾನ್ಸು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಅಲ್ಲೇನೋ ಒಂದು ಜ ಘಟನೆಗಳಿರ್ತಾವಂತೆ ಪೊಲೀಸ್ನವರು ಇದು ಮಾಡಿರ್ತಾರ. ನಿಮ್ಗೆ ಕೊಟ್ಟಿದ್ದ ರೂಟಲ್ಲೇ ತಿರ್ಗಾಡ್ಬೇಕು, ನಿಮ್ ಕೊಟ್ಟಿದ್ದ ರೂಟಲ್ಲೇ ಮೆರವಣಿಗೆ ಮಾಡಬೇಕು. ಬೇರೆ ರೂಟ್ ಹೋಗ್ತೀನಿ ಇನ್ನೊಂದು ರೂಟ್ ಹೋಗ್ತೀನಿ ಅಂತ ನಿಮ್ಗೆ ಯಾವುದು ರೂಟ್ ಕೊಟ್ಟಿರ್ತೀರಿ, ರೂಟ್ ಮ್ಯಾಪ್ ಕೊಟ್ಟಿರ್ತೀರ, ಆ ರೂಟ್ ಮ್ಯಾಪಲ್ಲೇ ಬರಬೇಕು. ರೂಟ್ ಮ್ಯಾಪ್ ಹೋಗಿ ನೀವು ಸಾಯಂಕಾಲ ಆರು ಗಂಟೆ ಒಳಗಡೆ ವಿಸರ್ಜನೆ ಮಾಡಬೇಕು. ಇದೆಲ್ಲನೂ ಕಲ್ಲಂದ್ರಾಯನ ಗುಟ್ಟೆ ಹತ್ರ ಮಾಡಿರ್ತೀರಿ, ಪ್ರತಿದಿನನೂ ಪ್ರ ಅಲ್ಲಿ ಸ್ಟಾಪ್ ಹಾಕಿರ್ತೀರಿ. ಮತ್ತೆ ಮುನ್ಸಿಪಾಲ್ಟಿ ಅವ್ರ ಥರ ನೀವು ದ ಗಣೇಶನ ಎತ್ಕೊಂಡು ಕೊಟ್ರೆ ಅವರೇ ಎಲ್ಲನೂ ಒಳಗಡೆ ಮುಣುಗಿಸ್ತಾ ಮುಣುಗಿಸ್ತಾರೆ ನೀರೆಲ್ಲ ಎಲ್ಲ ನಾವು.
ಡ್ಯಾ- ಡ್ಯಾ- ಒಂದು ಚೆಕ್ ಡ್ಯಾಮ್ ಟೈಪು ಅಲ್ಲಿ ಒಂದು ಕೋ- ಇದು ಇದು ಮಾಡಿರ್ತೀರಿ, ಡ್ಯಾಮ್ ಮಾಡಿರ್ತೀರಿ. ನೀರು ನೀರೆಲ್ಲ ಬಿಟ್ಟು ಒಳ್ಳೆ ಸೊ ಚೆನ್ನಾಗಿ ಮಾಡಿರ್ತಾರೆ. ಪ್ರತಿ ವರ್ಷನೂ ಚೆನ್ನಾಗಿದೆ. ಗೋ- ಕಲ್ಲಂದ್ರಾಯನ ಗುಟ್ಟೆ ಹತ್ರ ಅಲ್ಲೇ ಮಾಡ್ತಾರೆ. ಎಲ್ಲ ಪ್ರತಿಯೊಬ್ಬರು ಅಲ್ಲೇ ಹೋಗಿ ಯಾವುದೇ ಒಂದು ನೀರಿನ ಅವಘಡ ಸಂಭವಿಸೋದಿಲ್ಲ. ಅಲ್ಲೆಲ್ಲ ಮುನ್ಸಿಪಾಲ್ಟಿ ಅವರೇ ಇರ್ತಾರೆ. ನೀವೇ ನೀವೇ ಹೋಗಿ ಬಿಡ್ತೀರಿ, ನೀವು ಯಾರೋ ಬಿಡ್ತೀರಿ, ಯಾವನೋ ಒಬ್ಬನು ದ್ವೇಷ ಯಾರನ್ನ ಯಾವನೋ ಹೋಗ್ತಾನೆ ಒಳಗಡೆ ಹೋಗಿ ಅವನು ಅದಕ್ಕೆ ಏನೋ ಒಂದು ಆಗ್ತದ ಘಟನೆ. ಅವೆಲ್ಲ ಆಗಬಾರ್ದು ಅಂತ ಬಿಟ್ಟು ಬೆಳಗ್ಗೆ ಸಾಯಂಕಾಲ ಆರು ಗಂಟೆ ಒಳಗಡೆ ನೀವು ವಿಸರ್ಜನೆ ಮಾಡ್ತೀರಿ. ಮತ್ತೆ ಗೌರಿ ಗಣೇಶ ಹಬ್ಬ ಒಳ್ಳೆ ಸ ಸ- ಚೆನ್ನಾಗಿ ಮಾಡಿ ಒಳ್ಳೆ ಹೆಸರು ತ- ತಗೊಳ್ತೀರಿ. ಮತ್ತೆ ಯಾವುದೇ ಅಹಿತಕರ ಘಟನೆಗಳಿಗೆ ಸಂಭವಿಸದಂತೆ ನೀವು ನಡ್ಕೊಂಡು ಹೋಗ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಕೆಲವು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.